Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
ನಮಸ್ಕಾರ ಎಲ್ಲ ಕನ್ನಡ ಬಾಂಧವರಿಗೆ, ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ. ಪ್ರತಿದಿನ ನನಗೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ, ಬಹಳ ಖುಷಿ ಆಗ್ತದೆ. ಈ ಪ್ರೋತ್ಸಾಹ ಹೀಗೆ ಇರಲಿ, ಇನ್ನಷ್ಟು ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶ ಕೊಡಲಿ ಅಂತ ಕೇಳ್ತಾ ಕನ್ನಡ ಸಿರಿಯ ನಾಲ್ಕನೇ ಭಾಗಕ್ಕೆ ಬಂದಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ನೀವು ಕಲ್ತ್ಕೊಳ್ತೀರಾ ತತ್ಸಮ ಮತ್ತು ತದ್ಭವ. ಯಾವುದೇ ಒಂದು ಭಾಷೆ ಬೆಳಿಬೇಕಾದ್ರೆ ಅದಕ್ಕೆ ತನ್ನದೇ ಆದಂಥ ಪದಗಳು ಇರುತ್ತೆ, ಅದರ ಜೊತೆಗೆ ಇನ್ನಷ್ಟು ಬೇಕಾಗತ್ತೆ. ಭಾಷೆ ವಿಸ್ತಾರಗೊಳ್ಳೋದಕ್ಕೆ ಸಾಕಷ್ಟು ಪದಗಳನ್ನು ಎಲ್ಲ ಭಾಷೆ ಕೂಡ ಬೇರೆ ಬೇರೆ ಭಾಷೆಗಳಿಂದ ಎರವಲು ಪಡ್ಕೊಂಡಿರುತ್ತೆ. ಆ ರೀತಿ ಪಡ್ಕೊಂಡಾಗ ಮಾತ್ರ ಒಂದು ಭಾಷೆ ಬೆಳೀತಾ ಹೋಗುತ್ತೆ, ಹಾಗೆ ಅದರ ವಿಸ್ತರಣೆ ಹೆಚ್ಚಾಗತ್ತೆ. ಸೊ ಈ ಒಂದು ಕಾರಣಕ್ಕಾಗಿಯೇ ಬಹಳ ರೀತಿಯಲ್ಲಿ ತುಂಬ ಪದಗಳನ್ನು ನಾವು ಕೂಡ ಕನ್ನಡದಲ್ಲಿ ನಾವು ತಗೊಂಡಿದ್ದೇವೆ. ಸೊ ಹೀಗೆ ತಗೊಂಡಾಗ ತುಂಬ ಭಾಷೆಗಳಿಂದ ತಗೊಂಡಿದೆ. ಅದರಲ್ಲೂ ಮುಖ್ಯವಾಗಿ ಸಂಸ್ಕೃತದಿಂದ ಹೆಚ್ಚಿನ ಪದಗಳನ್ನು ತಗೊಂಡಿದ್ದೇವೆ. ಈ ಸಂಸ್ಕೃತದಿಂದ ಬಂದಂಥ ಪದಗಳನ್ನು ನಾವು ಹೇಗೆ ಬಳಕೆ ಮಾಡ್ತಾ ಇದ್ದೀವಿ, ಅದನ್ನು ಬದಲಾಯಿಸಿಕೊಂಡು ನಾವು ಹೇಗೆ ಬಳಕೆ ಮಾಡ್ತಾ ಇದ್ದೀವಿ ಅನ್ನೋದೇ ಈ ತತ್ಸಮ ಮತ್ತು ತದ್ಭವ. ತತ್ ಸಮ ಅಂತಂದರೆ ತತ್ ಅಂದರೆ ಅದಕ್ಕೆ, ತತ್ ಅಂದರೆ ಸಂಸ್ಕೃತ ಭಾಷೆಗೆ, ಅದಕ್ಕೆ ಸಮನಾದ ಪದಗಳನ್ನು ತತ್ಸಮ ಅಂತೇವೆ. ತದ್ಭವ ಅಂದರೆ ಅದಕ್ಕೆ ಇರುವ ಪದವನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ನಾವು ಬಳಸ್ತಾ ಇರೋ ಪದವನ್ನು ತದ್ಭವ ಅಂತ ಹೇಳ್ತೇವೆ. ಇದರ ಬೇರೆ ರೀತಿಯ ಒಂದು ವಿವರಣೆಯನ್ನು ನಾವು ವಿಡಿಯೋದಲ್ಲಿ ಪಡ್ಕೊಳ್ತಾ ಹೋಗೋಣ. ಸೊ ಇವತ್ತು ಕಲಿತಾ ಇದ್ದೀರಾ ನೀವು ತತ್ಸಮ ಮತ್ತು ತದ್ಭವ.
ಸಂಸ್ಕೃತ ಶಬ್ದಗಳನ್ನು ಯಾವ ಅರ್ಥ ವ್ಯತ್ಯಾಸ ಇಲ್ಲದೆ ಅದೇ ರೀತಿ ನಾವು ಉಪಯೋಗಿಸಿದಾಗ ಅವುಗಳನ್ನು ನಾವು ತತ್ಸಮಗಳು ಅಂತ ಹೇಳ್ತಾ ಹೋಗ್ತೇವೆ. ಮತ್ತೊಮ್ಮೆ ಹೇಳ್ತೇನೆ, ಯಾವುದೇ ವ್ಯತ್ಯಾಸ ಮಾಡದಿದ್ದಾಗ ಅದು ತತ್ಸಮ ಆಗುತ್ತೆ. ಇನ್ನು ತದ್ಭವಗಳು ಅಂತಂದರೆ ಸಂಸ್ಕೃತ ಪ್ರಾಕೃತ ಶಬ್ದಗಳನ್ನು ಕನ್ನಡ ಭಾಷೆಗೆ ಅಲ್ಪ ಸ್ವಲ್ಪ ಬದಲಾವಣೆಗಳಿಂದ ಮತ್ತು ಹೆಚ್ಚಿನ ವ್ಯತ್ಯಾಸಗಳಿಂದ ಮಾರ್ಪಡಿಸಿದಾಗ ಅವು ತದ್ಭವಗಳಾಗಿ ಮಾರ್ಪಡುತ್ತದೆ. ಮತ್ತೊಮ್ಮೆ, ಸಂಸ್ಕೃತ ಪ್ರಾಕೃತ ಶಬ್ದಗಳನ್ನು ಕನ್ನಡ ಭಾಷೆಗೆ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿಕೊಂಡು ಸಂತ ಒಂದೊಂದ್ಸತಿ ಹೆಚ್ಚಿನ ವ್ಯತ್ಯಾಸಗಳಿಂದ ಕೂಡ ಮಾರ್ಪಡಿಸಿದಾಗ ಅವು ತದ್ಭವಗಳು ಅಂತ ಅನ್ನಿಸಿಕೊಳ್ಳುತ್ತದೆ. ಇದು ತತ್ಸಮ ಮತ್ತು ತದ್ಭವ. ಬನ್ನಿ ಉದಾಹರಣೆಗಳನ್ನು ನೋಡೋಣ. ಘಂಟಾ ಗಂಟೆ, ಚಂದ್ರ ಚಂದಿರ, ಚೀರೆ ಸೀರೆ, ಚತುರ ಚದುರ, ಚಂಪಕ ಸಂಪಿಗೆ, ದೀಕ್ಷಾ ದೀಕ್ಷೆ, ದಿಶಾ ದಿಸೆ, ನಕ್ಷೆ ನಕಾಶೆ, ನರಕ ನಾರ್ಕ, ಪಶು ಪಸು, ಋಷಿ ಋಷಿ, ಕೋಕಿಲ ಕೋಗಿಲೆ, ಕಾವ್ಯ ಕಬ್ಬ, ಕೀರ್ತಿ ಕೀರುತಿ, ಕರ್ಕಶ ಕಕ್ಕಸ.
ಕಾರ್ಯ ಕಜ್ಜ, ಕೋಟೆ ಗೋಡೆ, ಕಥೆ ಕತೆ, ಗ್ರಹ ಗರ, ಗೋಷ್ಠಿ ಗೊಟ್ಟಿ, ಹಂಸ ಅಂಚೆ, ಆಕಾಶ ಆಗಸ, ಸಂಧ್ಯಾ ಸಂಜೆ, ಬ್ರಹ್ಮ ಬೊಮ್ಮ, ರಾಕ್ಷಸ ರಕ್ಕಸ, ಮುಖ ಮೊಗ, ಮೃತ್ಯು ಮಿತ್ತು, ಬೀದಿ ವೀಧಿ, ಅದ್ಭುತ ಅದ್ಭುತ, ಪಕ್ಷಿ ಪಕ್ಕಿ ಅಥವಾ ಹಕ್ಕಿ, ಮುಸುಳಿದ ಮುಬ್ಬಾದ, ಮಂಟಪ ಮಂಡಪ, ಅಪ್ಪಣೆ ಆಣತಿ, ಶೃಂಗಾರ ಅಂತಂದರೆ ಸಿಂಗಾರ. ಇವಿಷ್ಟು ಕೂಡ ತತ್ಸಮ ತದ್ಭವದ ಪದಗಳು. ಮೊದಲನೇದು ತತ್ಸಮ, ಎರಡನೇದು ತದ್ಭವ. ಅಂದರೆ ಸಂಸ್ಕೃತ ಪದದಿಂದ ಉಂಟಾದಂಥ ಪದಗಳು ನಮ್ಮ ತದ್ಭವಗಳು ಎರಡನೇ ಭಾಗದಲ್ಲಿ ಇರುವಂಥದ್ದು. ಇವಿಷ್ಟೇ ವ್ಯತ್ಯಾಸ ಇರೋದು ತತ್ಸಮ ಮತ್ತು ತದ್ಭವಕ್ಕೆ.
ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ತತ್ಸಮ ಮತ್ತು ತದ್ಭವ ಅಂತಂದರೆ ಏನು ಅಂತ. ಇಲ್ಲಿ ನಾನು ಮೂಲವಾಗಿ ಸಂಸ್ಕೃತದಿಂದ ಬಂದಂಥ ಭಾಷೆಯ ಪದಗಳ ಬಗ್ಗೆ ಮಾತ್ರ ನಾನು ಮಾತಾಡಿದ್ದೇನೆ. ಇದಿಷ್ಟೇ ಅಲ್ಲದೆ ನಮ್ಮ ಕನ್ನಡದಲ್ಲಿ ಬೇರೆ ಬೇರೆ ಭಾಷೆಯ ಹಲವಾರು ಪದಗಳಿದೆ. ನಾವು ಅದನ್ನು ಹೇಗೆ ಬಳಸ್ತಾ ಇದ್ದೀವಿ ಅಂತಂದರೆ ನಮಗೆ ಗೊತ್ತೇ ಇಲ್ಲ ಅದರ ಮೂಲ ಯಾವುದು ಅಂತ. ಪೋರ್ಚುಗೀಸ್ ಭಾಷೆಯಿಂದ ಇದೆ, ಇಂಗ್ಲೀಷನ್ನ ಬಂದಂಥದ್ದು ನಿಮಗೆ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ಅಷ್ಟೇ ಅಲ್ಲದೆ ಇನ್ನು ಇತರೆ ಭಾಷೆಗಳಿಂದ ಕೂಡ ಬಂದಂಥ ಪದಗಳನ್ನು ನಾವು ಹಾಗೆ ಬಳಸ್ತಾ ಇದ್ದೀವಿ. ನೋಡಿ, ನಾವು ಬಳಸುವಂತಹ ಈ ತಂಬಾಕು ಇರ್ಬೋದು, ಕುರ್ಚಿ ಇರಬಹುದು, ಸಾಬೂನು ಇರಬಹುದು, ಇವೆಲ್ಲವೂ ಕೂಡ ಪೋರ್ಚುಗೀಸ್ ಭಾಷೆಯಿಂದ ಬಂದದ್ದು. ನಾವು ಎಷ್ಟು ಸಲೀಸಾಗಿ ಬಳಸ್ತಾ ಇದ್ದೀವಿ ಅಂದರೆ ನಮಗೆ ಗೊತ್ತೇ ಇಲ್ಲ ಇದು ಬೇರೆ ಭಾಷೆಯ ಪದಗಳ ಅಂತ. ಹೀಗೆ ಕೆಲವು ಭಾಷೆಯ ಪದಗಳನ್ನು ನಾವು ತುಂಬಾ ವ್ಯತ್ಯಾಸ ಮಾಡದೆ ಒಂದು ಊಕಾರ, ಒಂದು ಆಕಾರ, ಒಂದು ಏಕಾರವನ್ನು ಸೇರಿಸುವ ಮುಖಾಂತರ ನಮ್ಮ ಭಾಷೆಯನ್ನಾಗಿ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಕೆಲವನ್ನ ನಮಗೆ ಬೇಕಾದಾಗ ತುಂಬಾ ಬದಲಾಯಿಸ್ಕೊಂಡಿದ್ದೀವಿ. ಆಗ ನಾವು ಬದಲಾಯಿಸ್ಕೊಂಡಾಗ ಅಗತ್ಯ ಇದೆ ಅಂತ ಬದಲಾಯಿಸ್ಕೊಳ್ತಾ ಹೋಗ್ತೀವಿ. ಈ ರೀತಿ ಬದಲಾವಣೆ ಮಾಡಿಕೊಂಡು ನಾವು ನಮ್ಮ ಭಾಷೆಗೆ ನಾವದನ್ನು ಅಳವಡಿಸ್ಕೊಂಡಿದ್ದೀವಿ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ನಾವು ನಮ್ಮ ಭಾಷೆಯಲ್ಲೇ ಅದಕ್ಕೆ ಪದವನ್ನು ಹುಡ್ಕೊಳ್ತಾ ಹೋದಾಗ, ಅದನ್ನು ಬಳಸಲಿಕ್ಕೆ ಶುರು ಮಾಡಿದಾಗ ಸ್ವಲ್ಪ ಕೃತಕ ಕೃತಕತೆ ಕಾಣಿಸ್ತಾ ಹೋಗುತ್ತೆ. ಭಾಷೆಯಲ್ಲಿ ನಾವು ಕೃತಕತೆಯನ್ನು ಅಳವಡಿಸ್ಕೊಂಡಾಗ ಭಾಷೆಯ ಸೊಗಸು ಕಡಿಮೆ ಆಗುತ್ತೆ. ನಾವು ಯಾವಾಗಲೂ ಕೂಡ ಸಹಜವಾಗಿರಬೇಕು. ಸಹಜವಾಗಿ ಮಾತಾಡಿದಾಗ ಮಾತ್ರ ಅದರ ಒಂದು ಸೌಂದರ್ಯ ಅಥವಾ ಸೊಬಗು ಹೆಚ್ಚುತ್ತೆ. ಅದಕ್ಕಾಗಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಳದೆ ಬಳಸ್ತಾ ಇದ್ದೀವಿ. ಅದರಲ್ಲೇನು ದೋಷ ಇಲ್ಲ. ಭಾಷೆ ಯಾವಾಗಲೂ ಕೂಡ ನಿರಂತರ ನೀರಿನ ಥರ ಹರಿತಾ ಇರಬೇಕು ಅನ್ಸ ಅಂತ ಹೇಳ್ತಾರೆ. ಅಂದರೆ ಯಾವಾಗ ಯಾವಾಗ ಅಗತ್ಯವಾಗಿ ಬದಲಾವಣೆಗಳು ಬೇಕಾಗುತ್ತೋ ಬದಲಾವಣೆಗಳನ್ನ ಮಾಡ್ಕೊಳ್ತಾ ಹೋಗಬೇಕು. ಯಾವಾಗ ಬದಲಾವಣೆಗೆ ಆಸ್ಪದ ಇದೆ ಆ ಭಾಷೆ ಹೆಚ್ಚು ಕಾಲ ಉಳಿಯುತ್ತೆ, ಹೆಚ್ಚು ಬಳಕೆಯಲ್ಲಿರುತ್ತೆ ಅಂತ ಹೇಳ್ತಾರೆ. ಅದು ಖಂಡಿತವಾಗೂ ನಿಜವಾದಂಥ ಮಾತು. ಈಗ ನಮ್ಮ ನಾವು ಉಪಯೋಗಿಸುವಂಥ ಕಾರು, ಬಸ್ಸು ಇದೆಲ್ಲ ಇದೆಯಲ್ಲ ನೋಡಿ, ಕಾರು ಅದನ್ನು ಕಾರು ಮಾಡ್ಕೊಂಡಿದ್ದೀವಿ, ಬಸ್ ಬಸ್ಸು ಮಾಡ್ಕೊಂಡಿದ್ದೀವಿ. ಅದರಿಂದ ಏನು ತೊಂದರೆ ಇಲ್ಲ, ನಾವು ಹಾಗೆ ಬಳಸ್ತಾ ಇದ್ದೀವಿ, ಹೆಚ್ಚು ಜನಕ್ಕೆ ತಲುಪ್ತಾ ಇದೆ ಕೂಡ. ಈ ರೀತಿ ನಮಗೆ ಬೇಕಾದ ರೀತಿಯಲ್ಲಿ ನಾವು ಅಳವಡಿಸಿಕೊಂಡಾಗ ನಿಜಕ್ಕೂ ಅದಕ್ಕೆ ಯಾವುದೇ ದೋಷ ಇಲ್ಲ.
ತೀರಾ ನಾವು ಬೇರೆ ಭಾಷೆಯ ಪದಗಳನ್ನೇ ಬಳಸ್ತಾ ಹೋದರೆ ಅದು ಅದು ಚೆನ್ನಾಗಿ ಕೇಳಿಸೋದಿಲ್ಲ. ಅದಕ್ಕೆ ಬದಲಾಗಿ ಎಲ್ಲಿ ಸಾಧ್ಯವೋ ಅಲ್ಲಿ ಬದಲಾವಣೆ ಮಾಡಿಕೊಂಡು ಉಳಿದ ಕಡೆ ಹಾಗೆ ಉಳಿಸ್ಕೊಳ್ಳೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಇದು ಒಂದು ಭಾಷೆಯ ವಿಚಾರವಾಗಿ ನಾನು ಹೇಳಬೇಕಾಗಿರೋದು. ಇಲ್ಲಿ ನಾನು ಮೂಲವಾಗಿ ನಿಮಗೆ ಹೇಳ್ಕೊಟ್ಟಿರೋದು ಬರೀ ಸಂಸ್ಕೃತದಿಂದ ಪಡೆದಂಥ ಪದಗಳ ಬಗ್ಗೆ, ತತ್ಸಮ ತದ್ಭವ. ಇಷ್ಟು ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇದಾದ ನಂತರ ಮುಂದಿನ ತರಗತಿಯಲ್ಲಿ ಏನು ಕಲಿಬಹುದು ಅಂತಂದರೆ ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳು ಅಂದರೆ ಏನು, ಅದರ ಅಗತ್ಯ ಏನಿದೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮರೀದೆ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕಲೀಲಿಕ್ಕೆ ಸಹಾಯ ಆಗತ್ತೆ. ನಮಸ್ಕಾರ, ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.